ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ಸದನ ಕರಿಬೇಕು. ನೀವು ಸದನ ಕರಿಬೇಕು. ಯಾಕೆ ಅಂತಂದರೆ ನಾವು ಯಾವುದರ ಬೆಲೆ ಏರಿಸೋದಿಲ್ಲ ಅಂಥೇಳಿ ವಚನ ಕೊಟ್ಟು ಅಧಿಕಾರಕ್ಕೆ ಬಂದವರು ನಾಡಿನ ಜನರಲ್ಲಿ. ಅವ್ರು ಏರಿಸು, ನಾವೇನು ಏರಿಸೋದಿಲ್ಲ ರೀ ಕತೆ ಅಂಥೇಳಿ ಸಾಮಾನ್ಯ ಜನರಿಗೆ ಸಂಕಷ್ಟ ತರತಕ್ಕಂಥ ಯಾವುದೇ ಪದಾರ್ಥಗಳ ಬೆಲೆ ನಾವು ಏರಿಸೋದಿಲ್ಲ ಅಂತಂಥೇಳಿ ಜನರಿಗೆ ವಚನ ಕೊಟ್ಟು ಬಂದಂಥವ್ರು. ಈಗೇನು ಮಾಡಿದ್ರಿ, ಹಾಲಿನ ದರ ಏರಿಸ್ಬಿಟ್ಟು ದಬಾರ್ ಅಂತಂತೇಳಿ ದರವೂ ಜಾಸ್ತಿ, ಆಮೇಲೆ ಏನದು ಅದೇನು 50 ಗ್ರಾಮ್ ಜಾಸ್ತಿ ಕೊಡ್ತಾ ಇದ್ದು ಎಲ್ರಿ ತೂತು ಅಪ್ಪ ಏನ್ರಿ ಇದೇನು ನೀವು ಟೋಪಿ ಹಾಕ್ತಾ ಇರೋದು ಏನು ಗೊತ್ತಾಗಲ್ಲ ಅಂತ ಜನಕ್ಕೆ. ಛೇ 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 ಛೇ, ಏನು ಕನ್ನಡಿಗರು ದಡ್ರು ಅನ್ಕೊಂಬಿಟ್ರ ಸಿದ್ದರಾಮಯ್ಯನವರೇ? ನಿಮಗಿಂತ ಶಾರ್ಪ್ ಇದ್ದಾರೆ, ಬುದ್ಧಿವಂತರಿದ್ದಾರೆ. 50 ಮಿಲಿ ಜಾಸ್ತಿ ಕೊಡ್ತೀವಿ, ಅದು ಸರಿದೂಗಿಸ್ತೀವಿ ಅಲ್ಲಿಗೆ. ನೋ, ಅಲ್ಲ ಇದು. ಏನು ವಚನ ಕೊಟ್ರಿ ನೀವು? ವಚನ ಭ್ರಷ್ಟರು ನೀವು. ವಚನ ಕೊಟ್ಟು ನೀವು ದರ ಏರಿಸ್ತಿರಲ್ಲ, ನೀವು ವಚನ ಭ್ರಷ್ಟರು ನೀವು. ಅದು ಯಾವುದು ಹಾಲು, ಮಕ್ಕಳು ಕುಡಿಯೋ ಹಾಲು, ಬೆಳಗ್ಗೆ ಎದ್ರೆ ಪ್ರತಿಯೊಬ್ಬ ಮನೇಲಿ ಉಪಯೋಗಿಸುವಂಥದ್ದು ನಾವು. ಈ GST ಬೇರೆ ಆ ಪಾರ್ಟಿ. ಅದಕ್ಕೆ ಏನ್ರಿ ಒಂದು ಲೋಟ ಕಾಫಿ ಕುಡಿಬೇಕಾದ್ರೆ ಇವತ್ತು ಮನೇಲೆ ಹಾಲಿಗೂ GST, coffee ಪುಡಿಗೂ GST, tea ಪುಡಿಗೂ GST, ಸಕ್ಕರೆಗೂ GST. ಸದ್ಯ ನಮ್ಗೆ ಕೊಡೋಣ, ಅದನ್ನ ಮಾಡ್ಕೊಂಬಂದು ಕೊಡ್ತಾಳ ನಮ್ಮ ಹೆಂಡ್ತಿ, ಅವಳು GST ಇಲ್ಲ ಅಷ್ಟು ಹೆಂಗಾಗೋದಕ್ಕಂತ. ಸೊ ಅದರಿಂದ ದಯಮಾಡಿ ತಾವು ಸದನ ಕರಿಬೇಕು. ಸದನ ಕರೆದು, ಎರಡೂ ಸದನಗಳನ್ನು ಕರೆದು ನಾಡಿನ ಹಲವಾರು ವಿಚಾರಗಳ ಬಗ್ಗೆ, ಹಲವಾರು ಸಮಸ್ಯೆಗಳ ಬಗ್ಗೆ ತಾವು ಚರ್ಚೆ ಆಗೋದಕ್ಕೆ ಅವಕಾಶ ಕೊಡಬೇಕು.